ಹಲೋ ಹಾಯ್ ಗೈಸ್, ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳ ಮೇನ್ ಆನ್ಸರ್ ಶೀಟ್ ಇಲ್ಲಿ ಬುಕ್ಲೆಟ್ ನಾನು ಶೋ ಮಾಡ್ತಾ ಇದ್ದೇನೆ. ನಿಮಗೆ ಇದೇ ರೀತಿ ಆನ್ಸರ್ ಶೀಟ್ ಅಂದರೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕೊಡ್ತಾರೆ ವಾರ್ಷಿಕ ಪರೀಕ್ಷೆಯಲ್ಲಿ. ದ್ವಿತೀಯ ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಎಲ್ಲ ವಿದ್ಯಾರ್ಥಿಗಳು ನೋಂದಣಿ ನಂಬರ್ ಆಗಿರ್ಬೋದು ಮತ್ತು ಸಬ್ಜೆಕ್ಟ್ ಕೋಡ್ ಮತ್ತು ಸಬ್ಜೆಕ್ಟ್ ನೇಮ್ ಮತ್ತು ನೀವು ಎಷ್ಟು ಪುಟವನ್ನು ಬಳಸಿಕೊಂಡಿದ್ದೀರಾ ಮತ್ತು ಅದೇ ರೀತಿ ಮಾಧ್ಯಮ ಯಾವುದು ಇಲ್ಲೆಲ್ಲ ನಮೂದಿಸಬೇಕಾಗುತ್ತೆ. ನಿಮ್ಮ ಎಕ್ಸಾಮ್ ಹಾಲ್ನಲ್ಲಿ ಇರುವಂತಹ ಸಿಬ್ಬಂದಿ ನಿಮಗೆ ಹೇಳ್ಕೊಡ್ತಾರೆ, don't worry. ಇಲ್ಲಿ ನಾನು ನಿಮಗೆ ಈ ಒಂದು ಆನ್ಸರ್ ಶೀಟ್ ಬುಕ್ಲೆಟ್ ಇಲ್ಲಿ ಶೋ ಮಾಡುವುದರ ಮುಖಾಂತರ ನಿಮಗೆ ಒಂದು ಏನಿದೆಯಲ್ಲ ಗಮನ ಕೊಡ್ತಾ ಇದ್ದೇನೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Karnataka secondary education examination board ವತಿಯಿಂದ ನಿಮಗೆ ಈ ಒಂದು ಆನ್ಸರ್ ಶೀಟ್ ಬರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ, ನೀವು ಮಾಡುವ ಮಿಸ್ಟೇಕ್ಸ್ಗಳು ಆಯಿತಾ, ಬಹಳಷ್ಟು ವಿದ್ಯಾರ್ಥಿಗಳು ಕೆಲವೊಂದು ವಿದ್ಯಾರ್ಥಿಗಳು ಮಿಸ್ಟೇಕ್ಸ್ ಮಾಡ್ತಾರೆ. ಸೊ ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡಿ. ಸೊ ಅದಕ್ಕೆ ಈ ಒಂದು ನಾನು ಶೋ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ರಿಜಿಸ್ಟ್ರೇಷನ್ ನಂಬರ್ ನೋಂದಣಿ ಸಂಖ್ಯೆ ಅಂತ ಇರುತ್ತೆ. ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಹಾಲ್ ಟಿಕೆಟ್ ಏನು ಕೊಟ್ಟಿರ್ತಾರಲ್ಲ ಪ್ರವೇಶ ಪತ್ರದಲ್ಲಿ ಹನ್ನೊಂದು ಡಿಜಿಟ್ ಒಂದು ನಂಬರ್ ಇರುತ್ತೆ. ಆ ಒಂದು ರಿಜಿಸ್ಟ್ರೇಷನ್ ನಂಬರ್ ಇಲ್ಲಿ ನೀವು ಬರೀಬೇಕಾಗುತ್ತೆ. ಹನ್ನೊಂದು ಡಿಜಿಟ್ ನಂಬರ್ ಇರುತ್ತೆ ನೋಡಿ, ನಿಮ್ಮ ಹಾಲ್ ಟಿಕೆಟ್ನಲ್ಲಿ ಇರುತ್ತೆ. ನೋಂದಣಿ ನಂಬರ್ ಇಲ್ಲಿ ನಮೂದಿಸಬೇಕಾಗುತ್ತೆ, ಆಯಿತಾ. ಸಬ್ಜೆಕ್ಟ್ ಯಾವುದು ಇರುತ್ತೆ, ಇವತ್ತು ಯಾವುದು ಎಕ್ಸಾಮ್ ನೀವು ವಾರ್ಷಿಕ ಪರೀಕ್ಷೆ ಬರೀತಿರ್ತಾರಲ್ಲ ಆ ಒಂದು ಸಬ್ಜೆಕ್ಟ್ ಇಲ್ಲಿ ಬರೀಬೇಕು, ಆಯಿತಾ. ಇಲ್ಲಿ ಸಬ್ಜೆಕ್ಟ್ ಅಂತ ಇರುತ್ತೆ, ಕೆಳಗಡೆ ಕನ್ನಡ ಸಬ್ಜೆಕ್ಟ್ ಅಂತ ಹಾಕಬೇಕು ಮತ್ತು ನೋಂದಣಿ ಸಂಖ್ಯೆ ಕರೆಕ್ಟ್ ಹಾಕ್ರಿ, ಆಯಿತಾ. ನೋಂದಣಿ ಸಂಖ್ಯೆ ಸಬ್ ಕರೆಕ್ಟ್ ಹಾಕ್ರಿ. ಅದೇ ರೀತಿ ಇಲ್ಲಿ ಸಬ್ಜೆಕ್ಟ್ ಯಾವುದಿರುತ್ತೆ ಸಬ್ಜೆಕ್ಟ್ ಹಾಕ್ರಿ. ಮತ್ತು ಸಬ್ಜೆಕ್ಟ್ ಕೋಡ್ ಅಂತ ನಿಮಗೆ ನಿಮ್ಮ ಪ್ರವೇಶ ಪತ್ರದಲ್ಲಿ ಸಬ್ಜೆಕ್ಟ್ ಕೋಡ್ ಅಂತ ಇರುತ್ತೆ ನೋಡಿ, ಆ ಸಬ್ಜೆಕ್ಟ್ ಕೋಡ್ ಕೂಡ ಇಲ್ಲಿ ನೀವು ಹಾಕಬೇಕಾಗುತ್ತೆ. ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಇರುವಂತಹ ಸಿಬ್ಬಂದಿ ನೋಡಿ, ಅಲ್ಲಿ ನಿಮ್ಮ ಕೊಠಡಿ ಅಂದರೆ ನಿಮ್ಮ ಎಕ್ಸಾಮ್ ಹಾಲ್ನಲ್ಲಿ ಇರುವಂತಹ ಸಿಬ್ಬಂದಿ ನಿಮಗೆ ಹೇಳ್ಕೊಡ್ತಾರೆ, don't worry, ಆಯಿತಾ. ಸಬ್ಜೆಕ್ಟ್ ಕೋಡ್, ಸಬ್ಜೆಕ್ಟ್ ನೇಮ್ ಇಲ್ಲಿ ಬರೀಬೇಕಾಗುತ್ತೆ. ಮತ್ತು ಇಂಗ್ಲೀಷ್ ಮೀಡಿಯಮ್ ಇದ್ದರೆ ಇಂಗ್ಲೀಷ್ ಮೀಡಿಯಮ್, ಕನ್ನಡ ಮೀಡಿಯಮ್ ಇದ್ದರೆ ಕನ್ನಡ ಮೀಡಿಯಮ್, ಆಯಿತಾ. ಇಪ್ಪತ್ನಾಲ್ಕು ಪೇಜಸ್ಗಳಿರುತ್ತೆ. ನೀವು ಎಷ್ಟು ಪೇಜಸ್ ಯೂಸ್ ಮಾಡಿದ್ದೀರಾ, ಉಪಯೋಗಿಸಿರುವ ಒಟ್ಟು ಪುಟಗಳು ಇಲ್ಲಿ ಬರೀಬೇಕಾಗುತ್ತೆ. ಇಪ್ಪತ್ನಾಲ್ಕರಲ್ಲಿ ನೀವು ಹದಿನಾಲ್ಕು ಯೂಸ್ ಮಾಡಿದರೆ ಹದಿನಾಲ್ಕು ಅಂತ ಬರೀಬೇಕಾಗುತ್ತೆ. ಅದು ಕೂಡ ನಿಮಗೆ ಅಲ್ಲಿ ಎಕ್ಸಾಮ್ನಲ್ಲಿ ಇರುವಂತಹ ಸಿಬ್ಬಂದಿ ಹೇಳ್ಕೊಡ್ತಾರೆ, don't worry. ಅದೇ ರೀತಿ ಇಲ್ಲಿ ನೋಡಿ, ಸಿಗ್ನೇಚರ್ ಇಂಪಾರ್ಟೆಂಟ್, ಆಯಿತಾ. ಇಲ್ಲಿ ಮೇಲ್ವಿಚಾರಕನ ಸಿಗ್ನೇಚರ್ ಇರಬೇಕು. ಒಂದು ವೇಳೆ ಇರಲಿಲ್ಲ ಅಂದರೆ ಏನಿದಿಲ್ಲ, ನಿಮ್ಮ ಪೇಪರೇ ಚೆಕ್ ಆಗೋದಿಲ್ಲ, ನಿಮಗೆ ರಿಸಲ್ಟ್ ಕೊಡೋದಿಲ್ಲ, ಆಯಿತಾ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ ಮೇಲ್ವಿಚಾರಕನ ಸಹಿ ಕಂಪಲ್ಸರಿ ಮಾಡ್ಕೊಳ್ಳಿ ನಿಮ್ಮ ಆನ್ಸರ್ ಶೀಟ್ ಮೇಲೆ. ಇಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಇನ್ಸ್ಟ್ರಕ್ಷನ್ಸ್ ಇಂಪಾರ್ಟೆಂಟ್ ಏನಂದರೆ, ಇಲ್ಲಿ ಈ ರೀತಿ ಇವಾಗ ಎಮ್ ಸಿ ಕ್ಯೂ ಕ್ವಶನ್ನಲ್ಲಿ ನಿಮಗೆ ವಿಭಾಗ ಅ ಅಂತ ಕೊಟ್ಟಿದ್ದಾರೆ ಅಂದರೆ ವಿಭಾಗ ಅ ಅಂತ ಅಷ್ಟೇ ಹಾಕಿ ಬರೀಬೇಕು. ಈ ರೀತಿ ಬಹು ಆಯ್ಕೆಯ ಪ್ರಶ್ನೆ ವಿಭಾಗ ಅ ಅಂತ ಈ ರೀತಿ ಪೂರ್ತಿ ಹಾಕಕ್ಕೆ ಹೋಗಬೇಡ್ರಿ, ಆಯಿತಾ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಇದೇ ಒಂದು ಇನ್ಫಾರ್ಮೇಷನ್ ಕೊಡಬೇಕಿತ್ತು. ಇವಾಗ ಅ ವಿಭಾಗ ಅಂತ ಅಷ್ಟೇ ಹಾಕ್ರಿ. ಎಮ್ ಸಿ ಕ್ಯೂ ಕ್ವಶನ್ ವಿಭಾಗ ಏನು ಕೊಟ್ಟಿರ್ತಾರೆ ಅದು ಸೆಕ್ಷನ್ ಇಲ್ಲಿ ಹಾಕಬೇಕಾಗುತ್ತೆ ಮೇಲ್ಗಡೆ, ಆಯಿತಾ. ಮತ್ತು ಈ ರೀತಿ ರೋಮನ್ ಸಂಖ್ಯೆ ಹಾಕಿ ಈ ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಉತ್ತರಗಳಿಗೆ ಸರಿಯಾದನ್ನು ಆರಿಸಿ ಬರೆಯಿರಿ. ಆ ಕ್ವಶನ್ಸ್ಗಳಲ್ಲಿ ಕೊಟ್ಟಿರುವಂತಹ ಕ್ವಶನ್ಸೇ ಮತ್ತೆ ಯಾಕೆ ನೀವು ಉತ್ತರ ಪ್ರಶ್ನೆ ಪತ್ರಿಕೆಯಲ್ಲಿ ಬರೀತೀರಾ? ಪ್ರಶ್ನೆ ಪತ್ರಿಕೆಯಲ್ಲಿ ಏನಿದಿಲ್ಲ ಮತ್ತೆ ಬರೆಯೋಕೆ ಹೋಗಬೇಡ್ರಿ. ಓಕೆ, ನಿಮಗೆ ಆನ್ಸರ್ ಶೀಟ್ ಏನು ಕೊಟ್ಟಿರ್ತಾರಲ್ಲ ಆ ಆನ್ಸರ್ ಶೀಟ್ ಉತ್ತರ ಪತ್ರಿಕೆಯಲ್ಲಿ ಮತ್ತೆ ಬರೆಯೋಕೆ ಹೋಗಬೇಡಿ, ಆಯಿತಾ? ಅಲ್ಲಿ ಕೊಟ್ಟಿರುವಂಥ ಕ್ವಶನ್ಸ್ ಇಲ್ಲಿ ಬರೆಯೋಕೆ ಹೋಗಬೇಡ್ರಿ. ಇಲ್ಲಿ ಈ ರೀತಿ ಲೈನ್ ಕೊಟ್ಟಿದ್ದಾರೆ ನೋಡಿ, ಮಾರ್ಜನ್. ಈ ಮಾರ್ಜನ್ ಹೊರಗಡೆನೇ ಇರಬೇಕು ನಿಮ್ಮ ಪ್ರಶ್ನೆಗಳೆಲ್ಲ, ರೋಮನ್ ಸಂಖ್ಯೆ ಆಪ್ಷನ್ ಒಳಗಡೆ ಇರಬೇಕು. ಇವಾಗ ಫಾರ್ ಎಕ್ಸಾಂಪಲ್ ಸೀತೆಯನ್ನು ರಾವಣ ಎಲ್ಲಿರಿಸಿದನು ಅಂತ ನಿಮಗೆ ಪ್ರಶ್ನೆ ಕೇಳಿದಾರಂದರೆ ಇವಾಗ ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಇದೆ ಅಂತ ಅಂದ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ ಒಂದಂತ ಹಾಕಿ ಮಾರ್ಜನ್ ಹೊರಗಡೆ ಹಾಕಿ, ಓಕೆ, ಆಪ್ಷನ್ ಸಿ ಪ್ರಮದವನ ಅಂತ ಆಪ್ಷನ್ ಸಿ ಹಾಕಿ ಬರೀಬೇಕಾಗುತ್ತೆ, ಆಯಿತಾ? ಆಪ್ಷನ್ ಸಿ ಈ ರೀತಿ, ಆಪ್ಷನ್ ಬಿ ಇದ್ದರೆ ಆಪ್ಷನ್ ಬಿ, ಆಪ್ಷನ್ ಸಿ ಇದ್ದರೆ ಆಪ್ಷನ್ ಸಿ, ಒಳಗಡೆ ಆಪ್ಷನ್ಸ್ಗಳು ಬರಿಬೇಕು, ಹೊರಗಡೆ ಏನಿದಿಲ್ಲ ಪ್ರಶ್ನೆ ಸಂಖ್ಯೆ ಹೊರಗಡೆ ಇರಬೇಕು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಅರ್ಥ ಆಯ್ತಾ? ಸೊ ವಿದ್ಯಾರ್ಥಿಗಳು ಏನಿದಿಲ್ಲ ಬಹಳಷ್ಟು ಇದೇ ರೀತಿ ಮಿಸ್ಟೇಕ್ ಮಾಡ್ತಾರೆ. ಒಂದು ಲೈನ್ ಬಿಟ್ಟು, ಆಯಿತಾ, ಎಮ್ ಸಿ ಕ್ಯೂ ಕ್ವಶನ್ಸ್ ಬರೀರಿ. ಅಂದರೆ ಒಂದೊಂದು ಒಂದೊಂದು ಲೈನ್ ಬಿಟ್ಟು ಏನಿದಿಲ್ಲ ಎಮ್ ಸಿ ಕ್ಯೂ ಕ್ವಶನ್ಸ್ ಬರೀರಿ, ಆಯಿತಾ? ಅದೇ ರೀತಿ ವಿದ್ಯಾರ್ಥಿಗಳಿಗೆ ಏನಿದೆ ಇಲ್ಲಿ ನೋಡಿ, ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಲಿ ಇಷ್ಟು, ಆಯಿತಾ, ಗೊಂದಲ ಬೇಡ, ಆಯಿತಾ? ಎ ವಿಭಾಗ ಇಲ್ಲಿ ಎ ಮತ್ತು ಬಿ ಅಂತ ಹಾಕ್ರಿ, ಆಯಿತಾ? ಎನಲ್ಲಿ ಕೊಟ್ಟಿರುವಂತಹ ಎಲ್ಲವೂ ಬರೀರಿ, ಆಯಿತಾ? ಈಕ್ವಲ್ ಟು ಕೊಟ್ಟು ಏನಿದಿಲ್ಲ ಆನ್ಸರ್ ಬರೆದು ಬಿಡ್ರಿ, ಆಯಿತಾ? ಇಷ್ಟೇ ಮಾಡಿರಿ. ಮತ್ತು ಅದೇ ರೀತಿ ಇಲ್ಲಿ ಲಾಂಗ್ ಕ್ವಶನ್ಸ್ಗಳಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಏನಿದ್ದಾರೆ ನೋಡಿ, ಇಲ್ಲಿ ನೋಡಿ ಮತ್ತೆ ಖಾಲಿ ಬಿಟ್ಟ ಸ್ಥಳದಲ್ಲಿ ಈ ರೀತಿ ಖಾಲಿ ಬಿಟ್ಟ ಸ್ಥಳ ಅಂತ ಅದು ಹೆಡ್ಲೈನೇ ಹಾಕಕ್ಕೆ ಹೋಗಬೇಡ್ರಿ, ಆಯಿತಾ? ಕ್ವಶನ್ ನಂಬರ್ ಹಾಕ್ರಿ, ಅಲ್ಲಿ ಆಪ್ಷನ್ಸ್ಗಳು ಕೊಟ್ಟಿರ್ತಾರೆ, ಆ ಆಪ್ಷನ್ಸ್ಗಳು ಇಲ್ಲಿ ನಮೂದಿಸಿ ಸಾಕು, ಆಯಿತಾ? ಇಲ್ಲಾಂದರೆ ಖಾಲಿ ಬಿಟ್ಟ ಸ್ಥಳ ಅಂತ ಅಷ್ಟೇ ನೀವು ಮೇನ್ ಹೆಡ್ಲೈನ್ ಕೊಡ್ಬೋದು, ಆಯಿತಾ? ಈ ರೀತಿ ಖಾಲಿ ಬಿಟ್ಟ ಸ್ಥಳ ಸರಿಯಾದನ್ನು ಉತ್ತರಿಸನ್ನು ಆರಿಸಿ ಬರೀರಿ ಅಂತ ನೀವು ಯಾಕೆ ಬರೀತೀರ, ಅದು ಎಲ್ಲ ಬರೆಯೋಕೆ ಹೋಗಬೇಡ್ರಿ, ಆಯಿತಾ? ಮತ್ತು ಅದೇ ರೀತಿ ಇಲ್ಲಿ ನೋಡಿ, ಬಹಳಷ್ಟು ವಿದ್ಯಾರ್ಥಿಗಳು ಏನಿದ್ದಾರೆ ನೋಡಿ, ಲಾಂಗ್ ಕ್ವಶನ್ಸ್ನಲ್ಲಿ ಒಂದೊಂದು ಲೈನ್ ಬಿಟ್ಟು ಒಂದೊಂದು ಲೈನ್ ಬಿಟ್ಟು ಬರೀತಾರೆ. ಆ ರೀತಿ ಮಾಡೋಕ್ಕೆ ಹೋಗಬಾರ್ದು. ಇಲ್ಲಿ ನೋಡಿ, ಈ ರೀತಿ ನೋಡಿ, ಲಾಂಗ್ ಕ್ವಶನ್ಸ್ಗಳಲ್ಲಿ ಒಂದೊಂದು ಒಂದೊಂದು ಲೈನ್ ಬಿಟ್ಟು ಬರೀದರೆ ನಿಮಗೆ ಮಾರ್ಕ್ಸ್ಗಳು ಕೊಡೋದಿಲ್ಲ ಸ್ನೇಹಿತರೆ. ನೀಟಾಗಿ ಕರೆಕ್ಟಾಗಿ ಬರೀರಿ. ಈ ರೀತಿ ಮಾಡಿದರೆ ನಿಮಗೆ ಮಾರ್ಕ್ಸ್ಗಳು ಕೊಡೋದಿಲ್ಲ. ಇದು ಲಾಂಗ್ ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡಿರುವಂಥ ಪ್ರಶ್ನೆ ಪತ್ರಿಕೆ ಇದು. ಈ ರೀತಿ ಆನ್ಸರ್ ಮಾಡಿದರೆ ನಿಮಗೆ ಮಾರ್ಕ್ಸ್ಗಳು ಕೊಡೋದಿಲ್ಲ. ಒಬ್ಬ ವಿದ್ಯಾರ್ಥಿಯ ಈ ಒಂದು ಆನ್ಸರ್ ಸೀಟ್ ಆಗಿರುತ್ತೆ, ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನೀವು ಏನಿದಿಲ್ಲ ಕರೆಕ್ಟಾಗಿ ಆನ್ಸರ್ ಮಾಡಿರಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ, ಏನೂ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಎಷ್ಟು ಪೇಜ್ ನೀವು ಬಳಕೆ ಮಾಡಿರ್ತೀರಲ್ಲ, ಲಾಸ್ಟ್ನಲ್ಲಿ ನಿಮ್ಮ ಎಕ್ಸಾಮ್ ಬೆಲ್ ಹೊಡೆದ ನಂತರ ನಿಮ್ಮ ಸಿಬ್ಬಂದಿ, ನಿಮ್ಮ ಎಕ್ಸಾಮ್ ಹಾಲ್ನಲ್ಲಿ ಇರುವಂತಹ ಸಿಬ್ಬಂದಿ ಹೇಳ್ತಾರೆ ಎಷ್ಟು ಪು ಎಷ್ಟು ಪುಟವನ್ನು ನೀವು ಬರೆದಿರ್ತಾರಲ್ಲ ಅಲ್ಲಿ ಬಂದು ಅವರು ಬರೆದು ಬಿಡ್ತಾರೆ. ಅದರ ಮುಂದೆ ಎಷ್ಟು ಪೇಜ್ ಬರೆದರೂ ನೀವು ಕನ್ಸಿಡರ್ ಆಗೋದಿಲ್ಲ. ಸೊ ನೋಂದಣಿ ನಂಬರ್ ಕರೆಕ್ಟ್ ಹಾಕಿರಿ. ಮೇನ್ ಹೇಳೋದೇನೆಂದರೆ ನೋಂದಣಿ ನಂಬರ್, ಓಕೆ, ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಕರೆಕ್ಟ್ ಹಾಕಿರಿ, ಸಬ್ಜೆಕ್ಟ್ ನೇಮ್ ಕರೆಕ್ಟ್ ಹಾಕಿರಿ, ಸಬ್ಜೆಕ್ಟ್ ಕೋಡ್, ಆಯಿತಾ? ಸೊ ಮುಂದಿಂದ ಅವರೆಲ್ಲ ಮಾಡ್ಕೋತಾರೆ. ಮತ್ತು ಇಲ್ಲಿ ನೋಡಿ, ಮೇಲ್ವಿಚಾರಕನ ಸಹಿ ಇಂಪಾರ್ಟೆಂಟ್ ಆಗಿರುತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆ ಬರೆಯೋಕ್ಕೆ ಹೋಗ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಬೆಸ್ಟ್ ಆಫ್ ಲಕ್, ಒಳ್ಳೆಯದಾಗಲಿ, ಆಲ್ the best.